ಈಗ ನಾನು ಕೆಲವು ಈಗ ದರ್ಶನ್ ಅವ್ರ ಫ್ಯಾನ್ಸ್ನೇ ಮಾತಾಡಿದ್ದೆ, ಏನು ಅಂತ ಹೇಳಿ, ಈಗ ನೀವೇನು ನಿಮ್ಮ ಅಭಿಪ್ರಾಯ ಏನಿದೆ, ಹೀಗಾಗಿದೆಯಲ್ಲ ಅಂತ ಕೇಳಿದಾಗ, ಇಲ್ಲ ತಪ್ಪಾಗಿದೆ, ಅವರಿಂದ ತಪ್ಪಾಗಿದೆ, ಆದ್ರೆ ನಮಗೆ ಅಭಿಮಾನ ಬಿಡಕ್ ಆಗ್ತಾ ಇಲ್ಲ, ನಮಗೆ ನಾವೇನು ಅವ್ರ ಮೇಲೆ ಅಭಿಮಾನ ಇಟ್ಟಿದೀವಲ್ಲ ಅದನ್ನ ಬಿಡಕ್ ಆಗಲ್ಲ ಅನ್ನೋ ಮಾತನ್ನೇ ಈಗಲೂ ಹೇಳ್ತಿದ್ದಾರೆ.
ಹ್ಮ್ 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 ಹ್ಮ್.
ಯಾಕೆ ಆ ಮನಸ್ಥಿತಿ, ಅಷ್ಟರ ಮಟ್ಟಿಗೆ ಅಟ್ಯಾಚ್ಮೆಂಟು, ಅಷ್ಟರ ಮಟ್ಟಿಗೆ ಹಚ್ಕೊಳ್ಳೋದು, ಅಷ್ಟರ ಮಟ್ಟಿಗೆ ಇಂಥ ಆಪಾದನೆ ಬಂದ ಮೇಲೂ ನಾವು ಅವ್ರನ್ನ ಬಿಡಲ್ಲ ಅನ್ನೋ ಮನಸ್ಥಿತಿ ಯಾಕೆ ಬರುತ್ತೆ?
ಅದೇ ಹೇಳ್ತಾರಲ್ಲ, ಇವಾಗ ಅತಿ ಆದ್ರೆ ಅಮೃತನು ವಿಷ ಅಂತ.
ಹೌದು
ಸೊ ಇವಾಗ ನಮ್ಗೆ ಅಭಿಮಾನ ಇರ್ಬೇಕೇ ಹೊರ್ತು ದುರಭಿಮಾನ ಇರ್ಬಾರ್ದು.
ಹೌದು.
ಸೊ ಈ ಕಾನ್ಸೆಪ್ಟ್ ನಲ್ಲಿ ಎಲ್ಲೋ ಒಂದು ಇದು ಗೀಳಾಗ್ತಾ ಇದೆ ಅಂತ ನನ್ಗೆ.
ಹಾ
ನಾನು ಆಗ್ಲೇ ಎಷ್ಟೊಂದ್ ಪಾಯಿಂಟ್ಸ್ ನಾವು ಕವರ್ ಮಾಡಿದ್ವಿ, ಯಾಕೆ ಜನ ಸೆಲೆಬ್ರಿಟೀಸ್ ಕಡೆ ಅಟ್ರಾಕ್ಟ್ ಆಗ್ತಾರೆ ಅಂತ. ಎಲ್ಲೋ ಒಂದ್ ಲೈಫ್ ಸ್ಟೈಲ್, ಯಾಕಂದ್ರೆ ನಮ್ಗಿಲ್ದಲೇ ಇರೋ ಲೈಫ್ ಸ್ಟೈಲ್ ಅಷ್ಟು ಪಾಶ್ ಆಗಿರತ್ತೆ ಅವ್ರ ಲೈಫ್ ಸ್ಟೈಲು. ಹೊರಗಡೆ ಕಾಣಿಸ್ಕೊಂಡಾಗೆಲ್ಲ ತುಂಬಾ ಚೆನ್ನಾಗಿ ಡ್ರೆಸ್ ಮಾಡ್ಕೊಂಡಿರ್ತಾರೆ, ಅವ್ರು ಹೋಗುವಂತ ಜಾಗಗಳು ತುಂಬಾ ಚೆನ್ನಾಗಿರತ್ತೆ. ದುಡ್ಡು ಅನ್ನೋದು ಕಷ್ಟ ಇಲ್ಲ ಅನ್ನೋ ತರಾನೇ ಆಬ್ವಿಯಸ್ಲಿ ಇವಾಗ ಅವರು ಮ್ಯಾನೇಜ್ಮೆಂಟ್ ಇಟ್ಕೊಂಡಿರ್ತಾರಲ್ಲ, ಪೋರ್ಟ್ಫೋಲಿಯೋ ಹೆಂಗೆ ಕಾಣಿಸ್ಕೊಂತಾರೆ ಹೊರಗಡೆ ಅನ್ನೋದು, ಅದೆಲ್ಲ ಎಷ್ಟು ರಿಚ್ ಆಗಿ ಕಾಣಿಸುತ್ತೆ ಅಂದ್ರೆ.
ಹ್ಮ್
ಆಮೇಲೆ ಮೂವಿ ನೋಡುವಾಗನು ಅಷ್ಟೇ, ನೀವ್ ನೋಡಿ ಎಷ್ಟೊಂದ್ ಸತಿ ನಾವೇ ಮೂವಿ ನೋಡುವಾಗ ಕಳ್ದೋಗ್ಬಿಡ್ತೀವಿ, ಅಷ್ಟು ಸ್ಕ್ರಿಪ್ಟ್ ಪವರ್ಫುಲ್ ಆಗಿರತ್ತೆ ಅಂದ್ರೆ ಎಲ್ಲೋ ಒಂದ್ 3 ಅವರ್ಸ್ ನಾವ್ ಅದನ್ನ ನೋಡುವಾಗ ನಮ್ಮನ್ನ ನಾವೇ ಮರ್ತೋಗ್ಬಿಟ್ಟು ಆ ಮೂವಿಯಲ್ಲಿ ಮುಳುಗ್ಬಿಟ್ಟಿರ್ತೀವಿ.
ಹೌದು
ಫ್ಯಾಂಟಸಿ ವರ್ಲ್ಡ್ ಅಂತ ಹೇಳ್ತೀವಲ್ವಾ, ಆ ತರ.
ಹೌದು.
ಸೊ ಮುಳುಗ್ದಾಗ ಏನಾಗತ್ತೆ ಗೊತ್ತು, ಎಷ್ಟು ಚೆನ್ನಾಗಿದೆ ಅಲ್ಲ ಈ ಲೈಫ್, ಯಾಕೆ ನಮ್ಗೆ ರಿಯಲ್ ಲೈಫ್ ಈ ತರ ಇಲ್ಲ ಅಂತ.
ಹ್ಮ್.
ಆ ಒಂದ್ ಫ್ಯಾಂಟಸಿ ಲೋಕನ ನಾವು ಭ್ರಮೆಯಲ್ಲಿ ಬದುಕಕ್ ಶುರು ಆಗ್ಬಿಡ್ತೀವಿ. ಅಥವಾ ಅವ್ರ ಲೋಕ ಎಷ್ಟು ಚೆನ್ನಾಗಿದೆ, ನನಗೆ ಆ ಲೋಕನ ಕ್ರಿಯೇಟ್ ಮಾಡಕ್ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಅಟ್ಲೀಸ್ಟ್ ಅದ್ರಲ್ಲೇ ನಾನು ಖುಷಿ ಪಡ್ಕೊಂತೀನಿ ಅನ್ನೋದು ಅದು ಒಂದು ಕಾರಣ ಇರ್ಬೋದು.
ಅಲ್ಲ, ಅದರಿಂದ ಹೊರಗೆ ಬರೋದು ಹೇಗೆ? ಅದರಿಂದ ಈಗ ಅಷ್ಟರ ಮಟ್ಟಿಗೆ ಹಚ್ಕೊಂಡ್ ಬಿಟ್ಟಿದ್ದಾರೆ ಅವರು, ಅವ್ರಿಗೆ ಬರಕ್ ಆಗ್ತಾ ಇಲ್ಲ. ನೀವು ಹೇಳ್ದಂಗೆ ಅದರಿಂದ ಹೊರಗೆ ಬರಕ್ ಆಗ್ತಾ ಇಲ್ಲ, ಅವ್ರು ಅಷ್ಟರ ಮಟ್ಟಿಗೆ ಅಟ್ಯಾಚ್ ಆಗ್ಬಿಟ್ಟಿದ್ದಾರೆ, ನಮ್ಗೆ ಅಭಿಮಾನ ಬಿಡಕ್ ಆಗಲ್ಲ ಅಂತಿದ್ದಾರೆ.
ಹ್ಮ್ ಹ್ಮ್ ಹ್ಮ್.
ಹೇಗೆ ಹೊರಗೆ ಬರೋದು ಹೇಗೆ ಅದರಿಂದ ಅವರು?
ಅದೇ ನಾನ್ ಹೇಳ್ದಂಗೆ ಇದು ಕಂಡೀಷನಿಂಗ್ ಅಂತ ಹೇಳ್ತೀವಿ, ಬಿಹೇವಿಯರ್ ನಲ್ಲಿ ಕಂಡೀಷನಿಂಗ್ ಅಂತ. ಅಂದ್ರೆ ಒಂದೇ ರೀತಿನಲ್ಲಿ ಅದು ಸೈಕ್ಲಿಕಲ್ ಆಗ್ಬಿಟ್ಟಿರತ್ತೆ, ಫಾರ್ಮ್ ಆಗ್ಬಿಟ್ಟಿರತ್ತೆ. ನನ್ಗೆ ಇವಾಗ ಸೇ ಕಾಫಿ ಕುಡಿಯೋ ಒಂದ್ ಚಟ ಇರುತ್ತೆ ಅಂದ್ರೆ ಬೆಳಗ್ಗೆ 10 ಗಂಟೆ ಅಷ್ಟರೊಳಗೆ, ಅಂದ್ರೆ ಯಾವ್ದೋ ಟೈಮ್ ಅಲ್ಲಿ ಕಾಫಿ ಕುಡ್ದಿಲ್ಲ ಅಂದ್ರೆ ಏನೋ ಒಂದ್ ಸ್ವಲ್ಪ ನಮ್ ತಲೆನೋವು ಬರ್ತಿದೆ ಅಂತನೋ, ಅನ್ಕಂಫರ್ಟಬಲ್ ಫೀಲ್ ಆಗ್ತಿದೆ ಅಂತನ, ಆ ತರಾನೇ ಇದನ್ನು ಒಂದು ಸೈಕಲ್ ಆಗಿ ಹೋಗ್ಬಿಟ್ಟಿರತ್ತೆ. ಆ ಥಾಟ್ ಅವ್ರು ಹೆಂಗ್ ನಡ್ಕೊಳ್ತಾರೆ ಅದೆಲ್ಲ ಅಂತ. ಸೊ ಯಾವ್ದೇ ಒಂದ್ ಬಿಹೇವಿಯರ್ ನ ನಾವು ಚೇಂಜ್ ಮಾಡ್ಬೇಕಂದ್ರೆ ಆ ಬಿಹೇವಿಯರ್ ನ ರೀಪ್ಲೇಸ್ ಮಾಡ್ಬೇಕು.
ಸೊ ಏನ್ ಮಾಡ್ಬೇಕು ಅವರು? ಹಾ
ಯಾವ್ದೋ ಒಂದು ಹೊಸ ಬಿಹೇವಿಯರ್ ನಲ್ಲಿ ನಾವು ಅಲ್ಲಿ ಕ್ರಿಯೇಟ್ ಮಾಡ್ಕೋಬೇಕಾಗತ್ತೆ. ಸೊ ನಾನ್ ಇವಾಗ ಇಷ್ಟು ದಿನ ಇಂಟ್ರಾಸ್ಪೆಕ್ಷನ್ ಅಂತ ಹೇಳ್ತೀವಿ, ಅದು ತುಂಬಾ ಇಂಪಾರ್ಟೆಂಟ್ ಆಗತ್ತೆ. ಅಂದ್ರೆ ಕೂಲಂಕುಷವಾಗಿ ನನ್ನ ನಾನು ಪರಿಶೀಲನೆ ಮಾಡ್ಕೊಳ್ಳೋದು, ನನ್ನ ಥಾಟ್ಸು, ನನ್ನ ಫೀಲಿಂಗ್ಸು, ನನ್ನ ಎಮೋಷನ್ಸು, ಅದನ್ನೆಲ್ಲ ಪರಿಶೀಲನೆ ಮಾಡ್ಕೊಂಡು ನಾನ್ ಯಾಕೆ ಅವ್ರನ್ನ ಅಷ್ಟ್ ಇಷ್ಟ ಪಡ್ತೀನಿ, ಆದ್ರೆ ಏನ್ ಖುಷಿ ಕೊಡ್ತಾ ಇದೆ ನನ್ಗೆ, ಅಥವಾ ಏನಕ್ ನನ್ಗೆ ಅವ್ರ ಬಗ್ಗೆ ಅಷ್ಟ್ ಅಭಿಮಾನ ಇದೆ, ಅಂಡ್ ಅದು ನಿಜವಾಗ್ಲೂ ಇದ್ಯಾ, ನಾನ್ ಯಾವ ಅಂಶಗಳನ್ನ ನೋಡ್ತಾ ಇದೀನೋ ಅದು ನಿಜವಾಗ್ಲೂ ಅಷ್ಟು ಪರಿಣಾಮಕಾರಿಯಾಗಿ ಇದೆಯಾ ಅವ್ರ ಲೈಫಲ್ಲಿ, ಅಂಡ್ ಅವ್ರ ವ್ಯಾಲ್ಯೂಸ್ ಏನೋ, ಇದು ತುಂಬಾ ಮುಖ್ಯ ಆಗತ್ತೆ.
ಹ್ಮ್ ಹ್ಮ್
ಸುಮಾರು ಜನ ಅದ್ ನೋಡೋದಿಲ್ಲ, ಅವ್ರ ವ್ಯಾಲ್ಯೂ ಸಿಸ್ಟಮ್ ಏನೋ, ಅವ್ರು ಯಾವ ರೀತಿ ಬೆಳೆದ್ ಬಂದ್ರು, ಏನ್ ಕಷ್ಟಪಟ್ರು, ಈಗ ಎಂತ ವ್ಯಾಲ್ಯೂಸ್ ಅವ್ರು ಅಬೈಡ್ ಮಾಡ್ತಾ ಇದಾರೆ. ಸೇ ಫಾರ್ ಎಕ್ಸಾಂಪಲ್, ನನ್ಗೆ ಟಾಟಾ ಗ್ರೂಪ್ ಅವ್ರು ತುಂಬಾ ಇಷ್ಟ ಆಗ್ತಾರೆ.
ಹ್ಮ್
ಸೊ ಆ ತರ ವ್ಯಾಲ್ಯೂಸ್ ನ ಬೇರೆಯವ್ರು ಫಾಲೋ ಮಾಡ್ತಿದಾರ ಇಲ್ವಾ ಅಂತ ನಾವ್ ಯಾಕೆ ಪರಿಶೀಲನೆ ಮಾಡ್ತಾ ಇಲ್ಲ ಅಂತ. ಸೊ ಮಾಡುವಾಗ ಓಕೆ, ನನ್ಗೆ ಒಂದು ಇದಿರ್ಬೇಕು, ಲೆವೆಲ್, ಯಾವ ಲೆವೆಲ್ ನಾನು ಮುಳುಗೋಗ್ತಿದ್ದೀನಿ ಅನ್ನೋದು ಗಮನ ಇರ್ಬೇಕು.
ನಿಜ.
ಈಗ ನನ್ಗೆ ಅವ್ರ ಇಷ್ಟ ಆಸ್ ಅನ್ ಆಕ್ಟರ್, ಬಟ್ ಅವ್ರು ಪರ್ಸನ್ ಆಗಿ ನನ್ಗೆ ಇಷ್ಟ ಇಲ್ಲ, ಅದು ನನಗ್ ಗೊತ್ತಾಗ್ಬೇಕು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನನ್ಗೆ ಅವ್ರ ಹೀರೋ ಆಗಿ ಇಷ್ಟ, ತೆರೆ ಮೇಲೆ ಕಾಣಿಸ್ಕೊಂತಾರೆ, ಅವ್ರ ಆಕ್ಟಿಂಗ್ ಇಷ್ಟ ಅಷ್ಟೇ ಹೊರ್ತು ನಾನು ಬೇರೆ ನಡತೆ ಅಥವಾ ಗುಣ ಆಗ್ಲಿ ಸ್ವಭಾವ ಆಗ್ಲಿ ಕಲಿಯಕ್ಕೆ ಬೇರೆ ರೋಲ್ ಮಾಡೆಲ್ಸ್ ಇದ್ದಾರೆ, ಅಥವಾ ಸಮಾಜಕ್ಕೆ ಯಾರ್ ನಿಜವಾಗ್ಲೂನು ನಾವು ಆ ತರದ್ದು ಕೆಲ್ಸಗಳನ್ನ ಮಾಡ್ತಾ ಇದಾರೆ ಅವ್ರನ್ನ ನಾನು ನೋಡಕ್ ಆಗತ್ತಾ?
ಹ್ಮ್ ಹ್ಮ್
ಅಂಡ್ ನನ್ಗೇನು ಇನ್ನೊಂದ್ ವೆರಿ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ ಅವೇರ್ನೆಸ್ ಕ್ರಿಯೇಟ್ ಮಾಡೋದು ತುಂಬಾ ಮುಖ್ಯ ಆಗತ್ತೆ.
ಹ್ಮ್
ಎಲ್ಲೋ ಈ ತರ ತುಂಬಾ ಕಳ್ದೋಗೋದು ಯೂತ್ ಆಗಿರ್ತಾರೆ. ಸೊ ಆ ಏಜ್ ನಲ್ಲಿ ಅವ್ರಿಗೆ ಡೈರೆಕ್ಷನ್ ಸಿಗ್ತಿರೋದಿಲ್ಲ, ಒಂದು ಇವಾಗ ಎಜುಕೇಶನ್ ಆಗ್ಲಿ ಎಂಪ್ಲಾಯ್ಮೆಂಟ್ ಆಗ್ಲಿ ಏನಾದ್ರು ನೆಟ್ಟಗಿರೋದಿಲ್ಲ, ಅಥವಾ ಅವ್ರನ್ನ ಅವರು ಪ್ರೀ ಆಕ್ಯುಪೈಡ್ ಆಗಿ ಇಟ್ಕೊಳ್ಳೋಕೆ ಒಳ್ಳೆ ಆದ ಹವ್ಯಾಸಗಳಿರೋದಿಲ್ಲ.
ಹೌದು.
ಸೊ ಹೀಗಿರುವಾಗ ಅಂತ ಮಟ್ಟದಲ್ಲಿ ಅಂತ ಸೂಕ್ಷ್ಮವಾದ ಏಜ್ ಅಲ್ಲಿ ಅವ್ರಿಗೆ ಸರಿಯಾದ ಒಂದು ಮಾರ್ಗದರ್ಶನ ಕೊಡ್ಬೇಕಾಗತ್ತೆ. ಮತ್ತೆ ಎಲ್ಲಾ ಎಜುಕೇಶನಲ್ ಇನ್ಸ್ಟಿಟ್ಯೂಷನ್ಸ್ ವ್ಯಾಲ್ಯೂ ಎಜುಕೇಶನ್ ಕೊಡೋದು ತುಂಬಾ ಮುಖ್ಯ ಆಗತ್ತೆ. ಅಂದ್ರೆ ಯಾಕೆ ಈ ಒಳ್ಳೆತನನ ನಾವು ರೂಢಿಸ್ಕೋಬೇಕು, ಹೇಗೆ ಬೇರೆಯವ್ರ ಜೊತೆ ನಾವ್ ನಡ್ಕೋಬೇಕು.
ಹ್ಮ್
ಆವಾಗ ನನ್ಗದ್ ಗೊತ್ತಿದ್ರೆ ತಾನೇ ನನ್ಗೆ ಬೇರೆಯವ್ರು ಸರಿಯಾಗಿ ನಡ್ಕೊಂತಲ್ಲ ಅಂದ್ರೆ ಗೊತ್ತಾಗೋದು.
ಹೌದು,
ನನ್ಗದು ಅದ್ರ ಬಗ್ಗೆ ಅದ್ರ ಇಂಟ್ರೊಡಕ್ಷನ್ ನನಗ್ ಗೊತ್ತಿಲ್ಲ, ಹಂಗಂದ್ರೆ ಏನು ಅಂತ ನನಗ್ ಗೊತ್ತಿಲ್ಲ ಅಂತ ಹೇಳಿದ್ರೆ ಬೇರೆಯವ್ರು ಏನ್ ಮಾಡ್ತಾ ಇದ್ರು ನನಗ್ ಗೊತ್ತಾಗಲ್ಲ ಅದು.
ಕರೆಕ್ಟ್.
ಯಾಕಂದ್ರೆ ಸ್ವಭಾವತಃ ನಾನೇ ಕನ್ಫ್ಯೂಷನ್ ಅಲ್ಲಿ ಇದ್ದೀನಿ, ನನಗ್ ಗೊತ್ತಿಲ್ಲ ನಾನ್ ಏನ್ ಕರೆಕ್ಟ್ ಆಗಿ ಮಾಡ್ತಾ ಇದೀನಿ, ನಾನ್ ಏನ್ ಕರೆಕ್ಟ್ ಆಗಿ ಮಾಡ್ತಿಲ್ಲ, ನಾನ್ ಸರಿಯಾಗಿ ತಿಳ್ಕೊಂಡಿದೀನ ಸರಿಯಾಗಿ ತಿಳ್ಕೊಂಡಿಲ್ಲ ಅಂತ. ಇಲ್ಲಿ ಇನ್ನೊಂದ್ ಏನ್ ಮುಖ್ಯ ಆಗತ್ತೆ ಅಂದ್ರೆ ನಮ್ಮ ಜಾಗೃತ ಮನಸ್ಸು ಏನಿದೆಯಲ್ಲ, ಕಾನ್ಶಿಯಸ್ ಮೈಂಡ್ ಅಂತ ಹೇಳ್ತೀವಿ, ಅದು ಬರೀ 10% ಮಾತ್ರ.
ಹ್ಮ್ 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 ಹ್ಮ್
ಸೊ ರೆಸ್ಟ್ 90% ಏನೋ ಅದು ಸುಪ್ತ ಮನಸ್ಸು, ಅದು ಸಬ್ ಕಾನ್ಶಿಯಸ್ ಪ್ಲಸ್ ಅನ್ಕಾನ್ಶಿಯಸ್ ಅಂತ ಹೇಳ್ತೀವಿ.
ಹ್ಮ್
ಅದು ತುಂಬಾ ನಮ್ ಬಿಹೇವಿಯರ್ನಾಗ್ಲಿ ನಾವ್ ಹೆಂಗ್ ನಡ್ಕೋತೀವಿ ಅನ್ನೋದನ್ನ ಡಿಸೈಡ್ ಮಾಡುವಂತದ್ದು ಆ 90% ಆಗತ್ತೆ.
ಹಾಗಾದ್ರೆ ಈ ಮೋಸ್ಟ್ಲಿ ನೀವು ಹೇಳೋದು ನೋಡಿದ್ರೆ ಈಗ ದರ್ಶನ್ ಅಭಿಮಾನಿಗಳು ಯಾರು ಡಿಬಾಸ್ ಫ್ಯಾನ್ಸ್ ಅಂತ ಹೇಳ್ಕೊತಾರೆ, ಅವರ ಸುಪ್ತ ಮನಸ್ಸಿನಲ್ಲಿ ಇದು ಹುದುಗಿ ಹೋಗ್ಬಿಟ್ಟಿದೆ ಅಭಿಮಾನ ಅನ್ನೋದು, ದರ್ಶನ್ ಅವ್ರ ಮೇಲಿನ ಅಭಿಮಾನ.
ಹಂಗಾಗಿ ಅದ ಹ್ಮ್
ಸೊ ಅದನ್ನ ಹೇಗೆ, ಅದನ್ನ ಹೊರಗೆ ತೆಗೆಯೋದು ಹೇಗೆ?
ಹಾ ಹೌದು ಹೌದು,
ಸುಪ್ತ ಮನಸ್ಸಿನಿಂದ ಹೊರಗೆ ತೆಗೆಯೋದು ಹೇಗೆ ಅವರು?
ಅದೇ ನಾನು ಹೇಳಿದ್ದು ಇವಾಗೆಲ್ಲ ಫಾರ್ ರಾಂಗ್ ರೀಸನ್ಸ್ ಅಲ್ಲಿ ಕಂಡೀಷನಿಂಗ್ ಆಗಿದೆ ಅಂತ ಹೇಳಿದ್ರೆ ಫಸ್ಟ್ ಐಡೆಂಟಿಫೈ ಮಾಡೋದ್ ಮುಖ್ಯ ಆಗತ್ತೆ.
ಹ್ಮ್
ಆವಾಗ ನಾನು ಅದಕ್ಕೆ ಹೇಳ್ತಾ ಇರೋದು, ಇಲ್ಲ ಸ್ಪೆಷಲಿಸ್ಟ್ ಹತ್ರನೇ ಎಲ್ಲರೂ ಹೋಗ್ಬೇಕಾಗಿಲ್ಲ, ಅಂದ್ರೆ ಎಲ್ಲರಿಗೂ ಅದು ಕೆಪಾಸಿಟಿ ಇರೋದಿಲ್ಲ ಅಲ್ಲ. ತೀರಾ ಅಂದ್ರೆ ತೊಂದ್ರೆ ಕೂಡ ಮಟ್ಟಕ್ಕೆ ಹೋಗಿದೆ ಅಂದ್ರೆ ಆಬ್ವಿಯಸ್ಲಿ ಸುತ್ತಮುತ್ತ ಪಾಲಕರು ಏನಿರ್ತಾರೆ ಅಥವಾ ಯಾರಾದ್ರೂ ಆಗ್ಲಿ ಅದನ್ನ ಅಬ್ಸರ್ವ್ ಮಾಡಿದಾಗ ಪರಿಣಿತಿ ಹೊಂದಿರೋರ್ ಹತ್ರ ನೀನು ಹೆಲ್ಪ್ ತಗೋ ಅಂತ ಹೇಳ್ಬೇಕು.
ಹ್ಮ್
ಇಲ್ಲ ಅಂದ್ರೆ ಗುಂಪಲ್ಲಿ ನಾವು ಇವಾಗ ಅವ್ರಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡ್ಬಿಟ್ಟು ನೋಡಪ್ಪ ಹಿಂಗಿದೆ, ಅದಕ್ಕೋಸ್ಕರ ನಿನ್ಗೆ ಹಿಂಗ್ ಆಗ್ತಾ ಇದೆ, ಫೀಲ್ ಆಗ್ತಾ ಇದೆ ಅಂತ ತಿಳಿ ಹೇಳೋ ಅಂತವ್ರು ಬೇಕಾಗಿದೆ ಇವಾಗ. ಯಾಕಂದ್ರೆ ಎಲ್ಲಾ ಕಡೆನೂ ಏನಾಗ್ತಿದೆ, ಅದು ಸಿಗ್ತಾ ಇಲ್ಲ ಜನಕ್ಕೆ.
ಹೌದು
ಎಲ್ಲಾರುನು ಏನಾಗತ್ತೆ, ಅವ್ರದೇ ಒಂದ್ ಸ್ಟ್ರೆಸ್ ಅಲ್ಲಿ ಇರ್ತಾರೆ ಅಥವಾ ಲೈಫ್ ಎಷ್ಟು ಫಾಸ್ಟ್ ಪೇಸ್ಡ್ ಇದೆ. ಯಾರಾದ್ರೂ ಇವಾಗ ನಾನು ನೋಡಿದೀನಿ, ಚಿಕ್ಕ ವಯಸ್ಸಿನವರು ದೊಡ್ಡವ್ರ ಹತ್ರ ಏನಾದ್ರು ತೊಂದ್ರೆ ಹೇಳ್ಕೊಳಕ್ ಹೋದ್ರೆ ಯಾರಿಗೂ ಕೇಳೋಂತ ತಾಳ್ಮೆ ಇಲ್ಲ.
ಹೌದು
ನಿಂಗೆ ಏನ್ ಬೇಕೋ ಮಾಡ್ಕೋಗೋ, ನಿಂಗೇನ್ ದುಡ್ಡು ಬೇಕೋ ತಾನೇ ಕಟ್ಕೊಡ್ತೀನಿ, ಅಥವಾ ಏನೋ ಒಂದ್ ಶಾರ್ಟ್ ಕಟ್ ನೋಡ್ತಾರೆ ಹೊರತು ಯಾರಿಗೂನು ಅದು ಕುತ್ಕೊಂಡು ನಾವು ಮನ್ಸಲ್ಲಿ ಮನ್ಸ್ಫೂರ್ತಿಯಾಗಿ ಚರ್ಚೆ ಮಾಡ್ಬೇಕು, ಇದು ಎಷ್ಟೊಂದ್ ಮನೆಗಳಲ್ಲಿ ನಡೀತಿಲ್ಲ.
ಹೌದು
ಅಂಡ್ ಅಥವಾ ಆ ಸಂದರ್ಭನೂ ಬರುವುದಿಲ್ಲ. ಮನೇಲಿ ಅಷ್ಟು ಕಷ್ಟ ಇರತ್ತೆ ಅಂದ್ರೆ ಎಲ್ರು ದುಡಿದ್ರುನು ಒಂದು ಸದ್ಯ ಮೂರೊತ್ತು ನಮ್ಗೆ ಊಟ ಸಿಕ್ತು ಅಷ್ಟೇ ಅಂತ ಆ ತರನು ಇರತ್ತೆ. ಅಂದ್ರೆ ಪಾವರ್ಟಿ ಅಂತ ಹೇಳ್ತಾರೆ, one of the biggest reasons ಅಂತ ಹೇಳಿ.
ಹ್ಮ್
ಅಂದ್ರೆ ಯಾಕೆ ಯೂತ್ ಆ ರೀತಿ ಆಗ್ತಾರೆ ಅಥವಾ ಇಂಥ ಜನನ ಅವರು ಏನೋ ಪೂಜಿಸ್ಕೊಂಡ್ ಹೋಗ್ತಾರೆ ಅನ್ನೋದಕ್ಕೆ ಸೊ ಬಹಳಷ್ಟು ಕಾರಣ ಇರೋದ್ರಿಂದ ಇದೊಂದು ಸಾಮಾಜಿಕ ಪಿಡುಗು ಅಂತ ನೋಡಕ್ ಇಷ್ಟಪಡ್ತೀನಿ ನಾನು. ಹಂಗಾಗಿರುವಾಗ ಈ ನಮ್ಮ 90% ನಾನು ಏನ್ ಹೇಳಿದ್ನಲ್ಲ, ಸಬ್ ಕಾನ್ಶಿಯಸ್ ಮೈಂಡ್ ಅದನ್ನ ಅರ್ಥ ಮಾಡ್ಕೊಳ್ಳೋ ಯಾರು ನಮ್ಗೆ ಹೇಳ್ಕೊಡ್ತಾ ಇಲ್ಲ. ಇದೆಲ್ಲ ಆಕ್ಚುಲಿ ನಾನು ಹೇಳ್ತಾ ಇರ್ತೀನಿ ನನ್ನ ಕ್ಲೈಂಟ್ಸ್ಗೆಲ್ಲ, ಎಜುಕೇಶನ್ ಸಿಸ್ಟಮ್ ಅಲ್ಲೇನೆ ಅದೆಲ್ಲ ಬರ್ಬೇಕು. Because ನನ್ನ ಹತೋಟಿಯಲ್ಲಿ ಇಟ್ಕೊಂಡಿಲ್ಲ ಅಂದ್ರೆ ಬೇರೆ ಏನ್ ಕಲ್ತ್ಕೊಂಡು ಏನ್ ಪ್ರಯೋಜನ?
ಹೌದು.
ಸೊ ಅದ್ರ ಬಗ್ಗೆ ಯಾಕೆ ಯಾರು ಕೋಚ್ ಮಾಡಲ್ಲ, ಲೈಫ್ ಸ್ಕಿಲ್ಸ್ ಬಗ್ಗೆ ಹೇಳ್ಕೊಡಲ್ಲ, ಬ್ಯಾಂಕಿಂಗ್ ಆಗ್ಲಿ ಮತ್ತೊಂದು ನಮ್ಗೆ ದೈನಂದಿನ ಚಟುವಟಿಕೆಗೆ ಏನ್ ಬೇಕು ಅಂತ ವ್ಯವಹಾರಗಳನ್ನ ಯಾರು ಹೇಳ್ಕೊಡ್ತಾ ಇಲ್ಲ. ಸೊ ಅಕಸ್ಮಾತ್ ಎಜುಕೇಶನ್ ಸಿಸ್ಟಮ್ ಅಲ್ಲಿ ಅದು ಇನ್ಕಲ್ಕೇಟ್ ಆಗಿಲ್ಲ ಅಂದ್ರೆ ನಾವು ಬೇರೆ ರೀತಿಯಲ್ಲಿ ಹೆಂಗೆ ಅದನ್ನ ನಾವು ಆ ತರ ಎಜುಕೇಶನ್ ತಗೊಳ್ತೀವಿ ಅಂತ.
ಒಂದು ವೇಳೆ, ಯಾಕಂದ್ರೆ ನೀವು ಹಲವು ಬಾರಿ ಹೇಳಿದ್ರಿ ಮಾತನಾಡುವಾಗ, ಯಾವುದೇ ಒಬ್ಬ ವ್ಯಕ್ತಿಯ ಸಂಪೂರ್ಣ ವಿಶ್ಲೇಷಣೆಯನ್ನು ಕೊಡಬೇಕು ಅಂದ್ರೆ ವೈಯಕ್ತಿಕವಾಗಿ ಅವ್ರನ್ನ ಅನಲೈಸ್ ಮಾಡಬೇಕು, ಆಗ ಮಾತ್ರ ಕೊಡ್ಲಿಕ್ಕೆ ಸಾಧ್ಯ ಅಂತ ಹೇಳಿದ್ರಿಂದ ಕೇಳ್ತಾ ಇದ್ದೀನಿ. ಒಂದು ವೇಳೆ ಸರ್ಕಾರದಿಂದನೋ ಅಥವಾ ಡಿಪಾರ್ಟ್ಮೆಂಟ್ ಇಂದನೋ ನಿಮಗೆ ದರ್ಶನ್ ಅವರ
ಹೌದು.